ಆ ಹಂದಿಗೊಂದ ಮಾದೇವಿ ಬಂದ ನೋಡಿ ಪ್ರಶ್ನೆ ನನಗ ತಂದ ಹೆಂಗ ಐರು ಸಂಘದಾಗ ಗದಲ ಎಬಿಶಾಲ ಒಳಗ ಹುಡುಗಿ ಹೇಳತ್ತೇನಿ ಕೇಳ ಈಗ. ಏ ಹಂದಿಗೊಂದ ಮಹಾದೇವಿ ಬಂದ ಪ್ರಶ್ನೆ ನನಗ ಗಾಯನ ಕೇಳಕ ಗಣಪಂಡಿತರ ಕೂಡಿರಂತ ಹೇಳ ಸಬದಾಗ. ಏದೋ ಹುಟ್ಟಿ ಬಂದೈತಂತ ಹೇಳ ಮಾನವ ಜನಮದಾಗ. ಇದನ್ನ ಗಟ್ಟಿ ಮಾಡಿಕೊಂಡು ಹೋಗು ಸುರೇಶ ಕೂಡಿದ ಸಬದಾಗ. ಏ ಹುಟ್ಟಿ ಮಾನವ ಜನ್ಮ ತಂಗಿ ಬಿಟ್ಟ ಹೋಗತೈತಿ ಹೇಳ್ತನ ನಿನಗ.
ಹೌದು ಹೌದು.
ಇದನ್ನ ತತ್ವ ಸಾರ ಫಲ ಹಾಡಳ ಐರ ಸಂಘದಾಗ.
ಏನ ಏನ
ಏ ಏ ಮಾನವ ಜನ್ಮ ಅಂದ್ರ ಹುಡುಗಿ ದೊಡ್ಡದ ಐತಿ ನೋಡ. ಇದನ್ನ ಎದಕ್ಕ ದೊಡ್ಡದ ಮಾಡಿ ಇಟ್ಟರ ಜಗತ್ತದ ಒಳಗ. ನಿನಗ ಇದರ ತಾತ್ಪರ್ಯ ಹೇಳ್ತನ ಕೇಳ ಸ್ಟೇಜಿನ ಮ್ಯಾಗ. ಎಂಬತ್ತ ನಾಲ್ಕ ಲಕ್ಷ ಜೀವರಾಶಿ ಒಳಗ ಇದ್ದಾಗ ಏ ಎಂಬತ್ತ ನಾಲ್ಕ ಲಕ್ಷ ಜೀವರಾಶಿ ತಿರುಗಿ ಬಂದೈತ್ಯಾಗ.
ಹೌದು ಹೌದು.
ಈಗ ಕಲಿಯುಗದೊಳಗ ಮಾನವಾಗಿ ಜನಿಸತಿ ಜಗದಾಗ. ಏ ಏ ಮಾನವ ಜನ್ಮಕ ಹುಟ್ಟಿ ಬಂದ ಮ್ಯಾಲ ಹೇಳ್ತನ ಕೇಳ.
ಏದೋ ಅರಿವಿನ ಜನ್ಮಕ ಹುಟ್ಟಿ ಬಂದತಿ ತಿಳ್ಕೊ ಎದರಾಗ.
ಏನ
ತಂಗಿ ಅರುವ ಅನ್ನುದ ಗುರುವ ಮಣಿಯ ಮಾಡೈತಿ ಒಳಗ.
ಬೇಕ ಏನ
ಏನ ಶರೀರಕ್ಕ ಅರುವ ಬರ್ಬೇಕಾದ್ರ ನೋಡ್ರಿ ಹೆಂಗ ಹಂಗ.
ಏನ ಏನ
ಏ ಅರುವ ಬರ್ಬೇಕಾದ್ರ ತಂಗಿ ಒಬ್ಬ ಗುರುವ ಬೇಕ ಈಗ.
ಹಾ ಹಾ ಗುರು ಬೇಕಲ್ಲ
ಏ ಗುರುವ ಅಂದ್ರ ದೊಡ್ಡ ಅವದನ ಜಗತ್ತದ ಒಳಗ.
ಜಗತ್ತದ
ಅಲ್ಲ ಏ ನನಗ ಮಾತ್ರ ಗುರುವ ಬೇಕ, ಮಹಾದೇವಿಗೆ ಮಾತ್ರ ಗಂಡ.
ಗಂಡ ಬೇಕ
ನಿನಗ ಅವಾಗ ಮೋಕ್ಷ ಸದ್ಗತಿ ಆಗತಿ ಜಗತ್ತದ ಒಳಗ.
ಉಳದ
ತಂಗಿ ಗಂಡ ಅಂದ್ರ ಹುಡುಗಿ ಒಬ್ಬ ದೇವರ ಇದ್ದಂಗ.
ದೇವರ
ನಿಮ್ಮ ಅಕ್ಕ ಮಾದೇವಿ ಒತ್ತಿ ಒತ್ತಿ ಹೇಳ ಹೆಂಗ.
ಏಳ ಏಳ
ಏ ಗಂಡನಿಂದ ಸದ್ಗತಿ ನೋಡ, ಗಂಡನಿಂದ ಮುಕ್ತಿ ನೋಡ.
ಹೌದು ಹೌದು
ಏ ಗಂಡನಿಂದ ಸರ್ವ ಸ್ವಹ ಕಂಡಿ ಜಗದಾಗ.
ಹಾಗೆ ಏಳ
ಏ ಹುಡುಗಿ ಸುರೇಶದಿಂದ ಐಶ್ವರ್ಯ ಕಂಡಿ ಭೂಮಿ ತಲೆ ಮ್ಯಾಗ. ಏ ಏ ಕಟಪಾಟ ದೊಡ್ಡದ ಅಂತ ನಸೀಬ ಸಣ್ಣದ ಹೇಳ. ನಿನಗ ಯಾವ ಪದ ಬರದ ಕೊಟ್ಟಣ ಹುಡುಗಿ ಎನೆ ಮ್ಯಾಗ. ಎಂದು ಕಟಪಟ ಮಾತ್ರ ದೊಡ್ಡ ಎಲ್ಲದ ಜಗತ್ತದ ಒಳಗ. ಎಡಿಗೆ ನಸೀಬ ಮಾತ್ರ ದೊಡ್ಡದ ಐತಿ ನಸೀಬದ ಒಳಗ. ಏ ನಿನಗ ಒಂದ ತಂಗಿ ದೃಷ್ಟಾಂತ ಹೇಳ್ತನ ಕೇಳ ಎಣ್ಣ ಮ್ಯಾಗ.
ಹಾ ಹಾ ಹೇಳಪ್ಪ.
ನಮ್ಮ ಊರಾಗ ಒಬ್ಬಾಕಿ ಹೆಣ್ಮಗಳದಾಳ ಹೇಳ್ತನ ಎಣ್ಣ ಮ್ಯಾಗ. ಏ ಏ ಎಷ್ಟ ವರ್ಷ ಆದ್ರ ಆಕಿಗೆ ಮಕ್ಕಳ ಎಲ್ಲ ನೋಡಿ.
ನೋಡಾಗ
ಎಲ್ಲ ದೇವ್ರ ದಿಂಡ್ರ ದವಾಖಾನೆ ಮುಗದವ ಅಕ್ಕಿಯ ಎನ್ನ ಮ್ಯಾಗ. ಈಕಿಗೆ ಚಾಡಿ ಚಿಪ್ಪಾಟಿ ಮುಗದ ಹೋಗ್ಯವ ಮಹಾದೇವಿ ಸಲವಾಗ. ಈಕಿಗೆ ಎಪ್ಪತ್ತು ವರ್ಷ ಮಕ್ಕಳ ಎಲ್ಲ ಈಕಿಯ ಹೊಟ್ಯಾಗ. ಏ ಆ ಹುಡುಗಿ ಹಗಲ ಇರಳ ನೀನು ಕಟಪಟ ಮಾಡಿ ಮಾದೇವಿ ಆಗ.
ಹೌದು ಹೌದು.
ನಿನಗ ಮಕ್ಕಳ ಯಾಕ ಆಗಲಿಲ್ಲ ನಿನ್ನ ಗರ್ಭದಾಗ?
ಹೇಳ ಹೇಳ.
ಏ ಏ ಒಬ್ಬ ಋಷಿಯ ಮುನಿಯ ಹತ್ತಿರ ಹೋಗಿ ಕೇಳ ನೋಡ್ರಿ, ನಿನಗ ಲೇಖ ಬದ್ದ ಹೇಳ್ತನ ಕೇಳ ತಂಗಿ ಮ್ಯಾಗ.
ಹೇಳ.
ದ್ವಾಪರ ಯುಗದೊಳಗ ಪಾಂಡು ರಾಜನ ಹೆಂಡತಿ ಕುಂತ್ಯಾಗ ದತ್ತರಾಸನ ಹೆಂಡತಿ ಗಾಂಧಾರಿ ಎದ್ರ ಆಗಿನ ಗಳಿಗ್ಯಾಗ. ಏ ಯಾವ್ದ ಮಾತಾಡಿದರ ತಂಗಿ ಯಾವ್ದ ಹಾಡಿದರ ನೋಡ ಈಗ,
ಹೌದು ಹೌದು.
ನನ್ನಂಗ ಪುರಾಣ ಹಿಡದ ಹಾಡಿಕೆ ಮಾಡ ಐರ್ಸಂಗ ಊರಾಗ.
ಹೊರಗೆ ಹೇಳ.
ಏ. ಆ.